Chikku channel ವೀಕ್ಷಕರಿಗೆ ಸ್ವಾಗತ. ಇಂದಿನ ವಿಷಯ ಸಮಾನತೆಯ ಪುರುಷ ಡಾ ಬಿ ಆರ್ ಅಂಬೇಡ್ಕರ್. ಭಾರತದ ಇತಿಹಾಸದಲ್ಲಿ ಸಾಮಾಜಿಕ ನ್ಯಾಯ, ಸಮಾನತೆ ಮತ್ತು ಮಾನವ ಹಕ್ಕುಗಳ ಪರ ಹೋರಾಡಿದ ಮಹಾನ್ ಚಿಂತಕರಲ್ಲಿ ಡಾ ಭೀಮರಾವ್ ರಾಮಜಿ ಅಂಬೇಡ್ಕರ್ ಪ್ರಮುಖರು. ಅವರನ್ನು ಸಮಾನತೆಯ ಪುರುಷ ಎಂದು ಕರೆಯುವುದು ಅತಿಶಯೋಕ್ತಿಯಲ್ಲ. ಅವರು ತಮ್ಮ ಜೀವನವನ್ನು ಶೋಷಿತ, ಪೀಡಿತ ಮತ್ತು ಅಸ್ಪೃಶ್ಯ ವರ್ಗದ ಮುಕ್ತಿಗಾಗಿ ಸಮರ್ಪಿಸಿಕೊಂಡರು. ಕೇವಲ ಅಸ್ಪೃಶ್ಯರ ಹಕ್ಕುಗಳಲ್ಲ, ಎಲ್ಲ ಭಾರತೀಯರ ಸಮಾನತೆಗಾಗಿ, ಮಹಿಳೆಯರ ಹಕ್ಕುಗಳಿಗಾಗಿ, ಕಾರ್ಮಿಕರ ಜೀವನಮಟ್ಟಕ್ಕಾಗಿ ಮತ್ತು ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಸಮಾನ ಹಕ್ಕು ಸಿಗಲು ಅವರು ಶ್ರಮಿಸಿದರು. ಪ್ರಾರಂಭಿಕ ಜೀವನ. ರಾ ಅಂಬೇಡ್ಕರ್ ಅವರು ಒಂದು ಸಾವಿರ ಎಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕರಂದು ಮಧ್ಯಪ್ರದೇಶದ ಮಹು ಎಂಬ ಸ್ಥಳದಲ್ಲಿ ಜನಿಸಿದರು. ಅವರು ಮಹಾರ್ ಸಮುದಾಯಕ್ಕೆ ಸೇರಿದವರು. ಆ ಕಾಲದಲ್ಲಿ ಮಹಾರ್ ಸಮುದಾಯಕ್ಕೆ ಅಸ್ಪೃಶ್ಯತೆ ಹೇರುವುದು ಸಾಮಾನ್ಯ. ಶಾಲೆಗೆ ಹೋದಾಗ ಕುಡಿಯುವ ನೀರು ಸಿಗದ ಪರಿಸ್ಥಿತಿ, ಶಿಕ್ಷಕರ ನಿರ್ಲಕ್ಷ್ಯ, ಸಹಪಾಠಿಗಳ ಹಾಸ್ಯ ಇವುಗಳು ಅವರ ಬಾಲ್ಯವನ್ನು ಕಷ್ಟಕರಗೊಳಿಸಿದವು. ಆದರೆ ಇಂತಹ ಅವಮಾನಗಳು ಅವರ ಮನಸ್ಸಿನಲ್ಲಿ ಸಮಾನತೆಯ ಮಹತ್ವವನ್ನು ಅರಸಿಸಿದವು. ಅಂಬೇಡ್ಕರ್ ಅವರು ಶ್ರಮ ಹಾಗೂ ಬುದ್ಧಿಮತ್ತೆಯಿಂದಲೇ ಉನ್ನತ ವಿದ್ಯಾಭ್ಯಾಸವನ್ನು ಪಡೆದರು. ಬೊಂಬಾಯಿಯಲ್ಲಿ ಪದವಿ ಪಡೆದ ನಂತರ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಎಂಎ ಪಿಎಚ್ಡಿ ಪದವಿ ಪಡೆದರು. ಇಂಗ್ಲೆಂಡಿನ ಲಂಡನ್ ಶಾಲ್ ಆಫ್ ಎಕನಾಮಿಕ್ಸ್ ಮತ್ತು ಗ್ರೇ ಇನ್ನಲ್ಲೂ ಶಿಕ್ಷಣ ಪಡೆದರು. ಅವರ ವಿದ್ಯಾಭ್ಯಾಸವು ಸಮಾಜ ಸುಧಾರಣೆಗೆ ಬಲವಾದ ಆಧಾರವಾಯಿತು. ಸಮಾಜ ಪರಿವರ್ತನೆಯ ಹೋರಾಟ. ಅಂಬೇಡ್ಕರ್ ಅವರ ಜೀವನದ ಪ್ರಮುಖ ಗುರಿ ಸಮಾಜದಲ್ಲಿ ಸಮಾನತೆ ಸಾಧಿಸುವುದು. ಅವರು ನಡೆಸಿದ ಹೋರಾಟಗಳನ್ನು ನೋಡಿದರೆ ಅವರ ಧೈರ್ಯ, ದೃಢ ನಿಶ್ಚಯ ಸ್ಪಷ್ಟವಾಗುತ್ತದೆ. ಚಾವ್ದಾರ್ ಟ್ಯಾಂಕ್ ಸತ್ಯಾಗ್ರಹ ಒಂದು ಸಾವಿರ ಒಂಬೈನೂರ ಇಪ್ಪತ್ತೇಳು. ಅಸ್ಪೃಶ್ಯರಿಗೆ ಸಾರ್ವಜನಿಕ ನೀರಿನ ಹಕ್ಕು ಇಲ್ಲದ ಸಂದರ್ಭದಲ್ಲಿ ಅವರು ಸಾವಿರಾರು ಜನರೊಂದಿಗೆ ಚಾವ್ದಾರ್ ಟ್ಯಾಂಕ್ನ ನೀರು ಕುಡಿದು ಸಾಮಾಜಿಕ ಹಕ್ಕನ್ನು ಕರೆಸಿದರು. ಮಹಾದ್ ಸತ್ಯಾಗ್ರಹ ಅಸ್ಪೃಶ್ಯರಿಗೆ ದೇವಸ್ಥಾನ ಪ್ರವೇಶದ ಹಕ್ಕನ್ನು ಕೋರಿದರು. ಕಾಲಮಿತಿ ಮುತ್ತಿಗೆಗಳು ಅಸ್ಪೃಶ್ಯರ ಶಿಕ್ಷಣ, ಉದ್ಯೋಗ ಹಾಗೂ ಸಾಮಾಜಿಕ ಹಕ್ಕುಗಳನ್ನು ಹೆಚ್ಚಿಸಲು ಹೋರಾಟ ನಡೆಸಿದರು. ರಾಜಕೀಯ ಮತ್ತು ಸಂವಿಧಾನ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಅಂಬೇಡ್ಕರ್ ವಿಭಿನ್ನ ಪಾತ್ರ ವಹಿಸಿದರು. ಅಸ್ಪೃಶ್ಯರ ಹಕ್ಕುಗಳಿಗೆ ವಿಶೇಷ ರಾಜಕೀಯ ಪ್ರತಿನಿಧಿತ್ವವನ್ನು ಅವರು ಆಗ್ರಹಿಸಿದರು. ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವಿನ ಪೂನಾ ಪ್ಯಾಕ್ಟ್ ಒಪ್ಪಂದವು ಇತಿಹಾಸ ಪ್ರಸಿದ್ಧ. ಸ್ವಾತಂತ್ರ್ಯ ನಂತರ ಡಾ ಅಂಬೇಡ್ಕರ್ ಅವರನ್ನು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ನೇಮಿಸಲಾಯಿತು. ಅವರು ರೂಪಿಸಿದ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವ, ಧರ್ಮನಿರಪೇಕ್ಷತೆ, ಸಮಾನತೆ ಮತ್ತು ಸಾಮಾಜಿಕ ನ್ಯಾಯಕ್ಕೆ ಪ್ರಮುಖ ಸ್ಥಾನ ನೀಡಿದರು. ಭಾರತ ಸಂವಿಧಾನವನ್ನು ಅಂಬೇಡ್ಕರ್ ಸಂವಿಧಾನ ಎಂದು ಕರೆಯುವುದಕ್ಕೆ ಕಾರಣ ಅವರ ಅದ್ಭುತ ದೃಷ್ಟಿ. ಮಹಿಳಾ ಹಕ್ಕುಗಳ ಪರ ಹೋರಾಟ.
ಅಂಬೇಡ್ಕರ್ ಕೇವಲ ಅಸ್ಪೃಶ್ಯರ ಹಕ್ಕಿಗೆ ಸೀಮಿತವಾಗಿರದೆ ಮಹಿಳೆಯರ ಸಮಾನತೆಗೆ ಕೂಡ ಹೋರಾಡಿದರು. ಅವರು ಹಿಂದೂ ಕೋಡ್ ಬಿಲ್ ಮೂಲಕ ಮಹಿಳೆಯರಿಗೆ ಆಸ್ತಿ ಹಕ್ಕು, ವಿವಾಹದಲ್ಲಿ ಸಮಾನ ಹಕ್ಕುಗಳನ್ನು ನೀಡಲು ಪ್ರಯತ್ನಿಸಿದರು. ಬೌದ್ಧ ಧರ್ಮ ಸ್ವೀಕಾರ. ಒಂದು ಸಾವಿರ ಒಂಬೈನೂರ ಐವತ್ತಾರರಲ್ಲಿ ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ಸ್ವೀಕರಿಸಿದರು. ಅವರು ಸುಮಾರು ಐದು ಲಕ್ಷ ಜನರೊಂದಿಗೆ ಬೌದ್ಧ ಧರ್ಮಕ್ಕೆ ದೀಕ್ಷಿತರಾದರು. ಇದರ ಮೂಲಕ ಅವರು ಅ ಮಾನವೀಯತೆ, ಸಮಾನತೆ ಮತ್ತು ಕರುಣೆ ಆಧಾರಿತ ಸಮಾಜವನ್ನು ನಿರ್ಮಿಸಲು ಪ್ರಯತ್ನಿಸಿದರು. ಚಿಂತನೆಗಳು ಮತ್ತು ಆದರ್ಶ. ಅಂಬೇಡ್ಕರ್ ಅವರ ಪ್ರಮುಖ ಚಿಂತನೆಗಳು: ಶಿಕ್ಷಣವೇ ಮುಕ್ತಿ, ಸಮಾಜ ಸುಧಾರಣೆಗೆ ಶಿಕ್ಷಣವೇ ಮುಖ್ಯ. ಸಮಾಜ ಪರಿವರ್ತನೆಗೆ ಕಾನೂನು ಮತ್ತು ರಾಜಕೀಯ ಅಗತ್ಯ. ಸಮಾನತೆ ಇಲ್ಲದ ಸಮಾಜದಲ್ಲಿ ನಿಜವಾದ ಪ್ರಜಾಪ್ರಭುತ್ವ ಅಸಾಧ್ಯ. ಸಮಾನತೆಯ ಪುರುಷ ಎಂಬ ಹಿರಿಮೆ. ಅಂಬೇಡ್ಕರ್ ಅವರನ್ನು ಅ ಸಮಾನತೆಯ ಪುರುಷ ಎಂದು ಕರೆಯುವುದಕ್ಕೆ ತುಂಬಾ ಹೆಮ್ಮೆಯಾಗುತ್ತದೆ.